ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಮೊನ್ನೆ ನಡೆದ ಸಂಕೇಶ್ವರ ಹಿರಣ್ಯ ಕೇಶಿ ಸಕ್ಕರೆ ಕಾರ್ಖಾನೆಯ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಸಭೆಯನ್ನ ಉದ್ದೇಶಿಸಿ ಮಾತನಾಡುವಾಗ ಕಾರ್ಖಾನೆ ಮೇಲೆ 590 ಕೋಟಿ ಸಾಲ ಆಗಿದೆ. ಸಾಲದಿಂದ ಮುಕ್ತಿ ಹೊಂದಲು ಕಾರ್ಖಾನೆಯನ್ನು ನಡೆಸುವುದಕ್ಕೆ ಖಾಸಗಿ ವ್ಯಕ್ತಿಗಳಿಗೆ ಲೀಸ್ ಮೇಲೆ ಕೊಡುವುದಾಗಿ ರಮೇಶ್ ಕತ್ತಿ ಅವರು ಪ್ರಸ್ತಾವನೆ ಇಟ್ಟ ಬೆನ್ನಲ್ಲೇ ಮಾಜಿ ಸಚಿವ ಶಶಿಕಾಂತ್ ನಾಯ್ಕ ಪತ್ರಿಕಾಗೋಷ್ಠಿ ಕರೆದು ಮಾಧ್ಯಮದವರ ಮುಂದೆ ಮಾತನಾಡಿದ್ದಾರೆ. ಬಸನಗೌಡ ಪಾಟೀಲ್ ಅವರು ಇದ್ದಾಗ ಕೇವಲ 9 ಕೋಟಿ ಸಾಲ ಇತ್ತು, ಆದ್ರೆ ಇವತ್ತು 590 ಕೋಟಿ ಸಾಲ ಆಗಿದೆ. ಹೀಗಾಗಿ ಸಾಲ ಆಗಿರೋ ಬಗ್ಗೆ ಆಡಳಿತ ಮಂಡಳಿ ಮೇಲೆ ನಾವು ತನಿಖೆಗೆ ಆಗ್ರಹಿಸ್ತೀವಿ. ಅಷ್ಟೇ ಅಲ್ಲ, ಜನತಾ ನ್ಯಾಯಾಲಯ ಮತ್ತು ಸೆಂಟ್ರಲ್ ರಿಜಿಸ್ಟರ್ ಕಡೆಗೆ ಹೋಗಿ ಕಾರ್ಖಾನೆ ಮೇಲೆ ಆಗಿರುವಂತಹ ಸಾಲದ ಬಗ್ಗೆ ಅವರ ಗಮನಕ್ಕೆ ತಂದು ಬರುವ ಕೆಲವೇ ದಿನದಲ್ಲಿ Karnataka ಮತ್ತು ಮಹಾರಾಷ್ಟ್ರ ರಾಜ್ಯದ ರೈತರು ಸೇರಿ ಹಿರಣ್ಯ ಕೇಶಿ ಸಕ್ಕರೆ ಕಾರ್ಖಾನೆ ಹಿತಕ್ಕಾಗಿ ಪ್ರತಿಭಟನೆ ನಡೆಸ್ತೀವಿ. ಯಾವುದೇ ಕಾರಣಕ್ಕೂ ಕಾರ್ಖಾನೆ ಲೀಸ್ ಮೇಲೆ ಕೊಡುವುದಕ್ಕೆ ನಾವು ಬಿಡೋದಿಲ್ಲ. ಆಡಳಿತ ಮಂಡಳಿ ತೆಗೆದುಕೊಂಡ ನಿರ್ಣಯಕ್ಕೆ ನಮ್ಮ ವಿರೋಧ ಇದೆ ಅಂತ ಕಾರ್ಖಾನೆ ಆಡಳಿತ ಮಂಡಳಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ಏನೋ ಲೆಕ್ಕ ಹೇಳ, ಟೋಟಲ್ 28 ಲಕ್ಷ ಟನ್ ಹುಕ್ಕೇರಿ ತಾಲೂಕದೊಳಗೆ ಐತಿ. ಅದ್ರಾಗ 8 ಲಕ್ಷ ಟನ್ನ ಸಂಕೇಶ್ವರ ಹರಿತೈತಿ, 11 ಲಕ್ಷ ಟನ್ನ ವಿಶ್ವರಾಜ ಹರಿತೈತಿ, 3 ಲಕ್ಷ ಟನ್ನ ಹಿರಣ್ಯಕೇಶಿ ಹರಿತೈತಿ, ಇನ್ನ ಸಂಗಮ ಹರಿತೈತಿ.
ವಿಶ್ವನಾಥ್ ಸಂಗಮ್. ಸಂಗಮ್.
ಇದ್ರೊಳಗೆ ಇನ್ನ ಸುಮಾರು ಅವ್ರು ಹೇಳಿದ ಲೆಕ್ಕಲೇನ ಇನ್ನ ಸುಮಾರು 7 ಲಕ್ಷ ಟನ್ ಇವತ್ತಲ್ಲೇ ನಮ್ಮ ಇದ್ರೊಳಗೆ ಐತ್ರಿ. ಅವ್ರು ಸರಿಯಾಗಿ ನಿಯಂತ್ರಣ ಮಾಡ್ಯ, ಸರಿಯಾಗಿ ಅವ್ರು ತೂಕ ಮಾಡ್ಯ, ನಾವು ಸರಿಯಾಗಿ ಏನು ನೀವು ಹೇಳೋದ್ನಾಗೇನು ಯಾವಾಗ ನೀವು 26 ವರ್ಷದಿಂದ ಏನು ಹೇಳಿ ತೊಗೊಂಡಿರಲ್ಲ, ನಾವೆಲ್ಲ ಭಾಳ ವ್ಯವಸ್ಥಿತ ನಡೆಸ್ತೀವಿ, ಎಲ್ಲ ನಡೆಸ ನುಕ್ಸಾನ್ದಾಗ ಒಟ್ಟ ನಡ್ಸಂಗಿಲ್ಲ ಅಂತ ಹೇಳಿ ಯಾವಾಗ ನೀವು ತೊಗೊಂಡ್ರಿ, ಅವಾಗ ನಿಮ್ಮ ಮೇಲೆ ವಿಶ್ವಾಸ ಇತ್ತನ್ನ 3% ಹೋಗ್ತಿತ್ತು. ಮೊದಲಿನವ್ರ ಮೇಲೆ ವಿಶ್ವಾಸ ಇತ್ತನ್ನ ಬರೀ 3% ಹೋಗ್ತಿತ್ತು. ನಿಮ್ಮಲ್ಲಿ ವಿಶ್ವಾಸ ಕಳ್ಕೊಂಡಾರ ನಿಮ್ಮ ಬಾಗಲಾಗಿಂದ ಇದೇ ಹೇಳ್ಯಾರ ರಾಜೀವ್ ಗಡ್ಡನವರು, ನಿಮ್ಮ ಬಾಗಲಾಗಿನ ಕಬ್ಬ ಯಾಕೆ ಹೊಂಟೈತೆ ಅಂದ್ರೆ ಈ ಕಾರ್ ಸಾಥ್ ಕೊಡ್ರಿ, ಮಹಾರಾಷ್ಟ್ರದವ್ರು ಇವ್ರು ಕೊಡ್ಕೊಂಡು ರೈತರು ಸಾಥ್ ಕೊಡ್ತಾರ. ದಯಮಾಡಿ ನೀವು ಇವತ್ತು ಏನು ನೋಡಿದ್ರಿ, ಕತ್ತಿ ಸಾವ್ಕಾರ ಭಾಳ ಚಲೋ ಭಾಳ ನಡೆಸ್ತಾರಂದ್ರೆ ಈಗ ಭಾಳ ಹಾಳು ಮಾಡಿದಾನ ಅಂತ ನಿಮ್ಗೆ ಗೊತ್ತಾಗೈತಿ. ಇವತ್ತು ನಮ್ಗೆ ಇಷ್ಟ ಇತ್ತು ಅವ್ರದ್ದು ಮಾತು ಬರ್ಬೇಕಾದ. ನಂದು ಇಷ್ಟು ಕೋಟಿ ರೂಪಾಯಿ ಸಾಲ ಐತಿ ಅಂದ್ರೆ ಇವತ್ತು ಏನು ಹೇಳಿದಾರಲ್ಲ 500-600 ಕೋಟಿ ರೂಪಾಯಿ, ಅದು ಇವತ್ತು ಅವ್ರ ಬಾಯಿಲೆ ಬರಬೇಕಾಗಿತ್ತು. ಅಷ್ಟ ನಮಗೆ ಅದು ಬೇಕಾಯ್ತು. ಆ ಜನರ ಮುಂದಿನ ಇನ್ನು ಭಾಳ ಸಾಚ ನಾ ಅದನ್ನ ಇದನ್ನ ಅಂತ ಇನ್ನು ಹೇಳ್ಕೊತ ಬರಲಿ ಅವ್ರು ಇವತ್ತು ಗೊತ್ತಾಕೈತಿ.
ಮತ್ತೊಂದು ರೀ ನಾಯಕ್ ಸಾಹೇಬ್ರೆ,
ಇಷ್ಟು ನಂದ ವಿನಂತಿ ಅದ ನಿಮ್ಮ ಮುಖಾಂತರ ಐತಿ.
ನಿಲ್ರಿ.
ಈಗ
ಇಷ್ಟ ನೀವು
ನಿಲ್ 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 ನಿಲ್
ಅಲ್ಲ, ಮತ್ತು
ಎಲ್ಲ ಇದನ್ನು ಬೇರೆದವ್ರು ಶೇರ್ ಮಾಡ್ಕೊಡ್ರಿ.
ನಿಲ್ ನಿಲ್
ನಿಲ್ಲಿ.
ಇದು ನಮ್ಮ ಭೂಮಿಕಾ ಇಷ್ಟು ನಮ್ಮದು ಐತಿ ಇವತ್ತು.
ನಿಲ್ರಿ ಸರ್. ಅಂದ್ರೆ ಒಟ್ಟು ಇದು ಫ್ಯಾಕ್ಟ್ರಿ ದಿವಾಳಿ ತೆಗ್ಯಾಕ ಈ ಕತ್ತಿ ಸೌದರ ಕಾರಣ ಸರ್?
ಅದು ನಮ್ಮ ಇಲ್ಲಿವರೆಗೆ 100% ಕಾರಣ. ಬರೇ 9 ಕೋಟಿ ರೂಪಾಯಿ ಇದ್ದದ್ದ ಬಸಗೌಡ್ರಿಗೆ ಮತ್ತು ಅಲ್ಲಿ ಇರ್ತಕ್ಕಂಥ ಎಲ್ಲ ಡೈರೆಕ್ಟರ್ಗೆ ದಿವಾಳಿ ತೆಗೆದಿರತ್ತೆ ಹೇಳ್ರು, ಸುಳ್ಳು ಹೇಳ್ರು.
ಹಾಂ. ಹ್ಞೂ.
ದಿಂಡು ಮ್ಯಾಲಿನ ಮೇಲೆ ನಮಗೆ ಇನ್ನೂ ಮೊನ್ನೆ ಏನು ಸಣ್ಣ ಗೊತ್ತಾಗೈತೆ ಅಂದ್ರೆ, ಒಳಗಿನ ಕಾರ್ಮಿಕರ ಕಡೆ ರೊಕ್ಕ ಕೊಟ್ಟ ದಿಂಡದಾಗ ಕಲ್ಲು ಹಾಕಿ ದಿಂಡು ಒಡಿಸಿ ಅವ್ರ ಹೆಸರು ಕೆಡಿಸ್ತಕ್ಕಂಥದ್ದು ಕೆಲಸ ಮಾಡಿದಾರೆ. ಆ ಸಂದರ್ಭದಾಗ ಕಾಯ್ ಸರ್ 6-6 7 ತಿಂಗಳು ಸಕ್ಕರೆ ಕಾರ್ಖಾನೆ ನಡೀತಿತ್ತು. ಸಕ್ಕರೆ ಕಾರ್ಖಾನೆಗಳು ಕಡಿಮೆ ಇದ್ದವು. ಅಲ್ಲಿ ಈ ದಿಂಡು ಹೊಡೆಯೋದ್ರಿಂದ ಮ್ಯಾಲಿನ ಮೇಲೆ ತೊಂದರೆ ಪ್ರಾಬ್ಲಮ್ ಬರೋದ್ರಿಂದ ಕಬ್ಬು ಕಡ್ದಲ್ಲಿ ಬೀಳಾಕೈತು, ಒಣಗಾಕೈತು. ಕಬ್ಬು ಕಡಿಯೋರ್ಗು ಅದನ್ನೆಲ್ಲ ಜನರ ಮುಂದೆ ಇಡ್ತೀವಿ. ಜನತಾ ನ್ಯಾಯಾಲಯದ ಮುಂದೆ ಮೊದಲು ಹೋಗ್ತೀವಿ ನಾವು, ಜನತಾ ನ್ಯಾಯಾಲಯದ ಮುಂದೆ ಹೋಗ್ತೀವಿ. ನಂತರ ನೆಕ್ಸ್ಟ್ ಅದಾಗಲಿಲ್ಲ ಅಂದ್ರೆ ಗಡ್ಡನವ್ರು ಹೇಳ್ರಲ್ರಿ, ಸೆಂಟ್ರಲ್ ರಿಜಿಸ್ಟರ್ ಕಡೆ ಹೋಗ್ತೀವಿ. ಆಮೇಲೆ ಅದರ ಮಂತ್ರಿ ಶಾ ಅವ್ರು ಅದಾರ ಇವತ್ತು. ಅವ್ರು ಇವತ್ತು ಬರ್ಕೊಳ್ಳೋ ಗರ್ಜನೆ ಇಲ್ಲ, ತಪ್ಪು ಬರ್ಕೊಂಡ್ರು ಸಹಿತ ನೀವೇ ಸಾಕ್ಷಿ ಇದ್ದೀರಿ. ಇವತ್ತೇನಾದ ಬಹುಮತ ಅಲ್ಲ, ಇವತ್ತು ನಮ್ದು ಅದ್ರ ಬರೋದೈತೆ ಅಂತಕ್ಕಂಥದ್ದು ಇವತ್ತು ವ್ಯಕ್ತಪಡಿಸ್ತಾರೆ. ನಾಲ್ಕೈದು ಜನ ಹೇಳಿದಾರಂದ್ರೆ ಯಾರ ಎತ್ಕರೆ ಕೈ ಎತ್ತರೇನ್ರಿ ಜನ. ಇವತ್ತು ಚಪ್ಪಾಳೆ ಸಹಿತ ಹೊಡೆದಿಲ್ಲ, ಭಾಳ ಮಕ ಸಣ್ಣ ಮಾಡ್ಕೊಂಡು ಎದ್ದು ಹೋದ್ರ ಜನ. ಕೊಡ್ತೇವೆ ಲೀಸ್ ಅಂದ ಕೂಡಲೇ ಯಾರೋ ಒಬ್ಬರ ಕೂತ್ರೆ ಅಷ್ಟು ಎದ್ದು ಹೋಗಿಬಿಟ್ರು. ಅದ ನಿಮಗೆ ಅದ ನಿಮಗೂ ಸಹಿತ ಅದ್ರದ್ದು ನಿಮ್ಮ ಸ್ಯಾಂಪಲ್ ಉದಾಹರಣೆ ನಿಮಗೂ ಸಹಿತ ಗೊತ್ತದ. ಅದನ್ನ ನಿಮ್ಮ ಮುಖಾಂತರ ಸರ್ಕಾರ.
ಈ ವೇಳೆ ಶಶಿಕಾಂತ್ ನಾಯಕ, ಶಿವಶಂಕರ್ ಚೌಗಲ, ಅಣ್ಣಗೌಡ ಪಾಟೀಲ್, ಶಿವಗೌಡ ಪಾಟೀಲ್, ಮಲ್ಲಗೌಡ ಪಾಟೀಲ್ ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.